ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ಇವ ಇನ್ನೇನು ಗೌರಿ ಹಬ್ಬ ಹತ್ರ ಬರ್ತಾ ಇದೆ. ಗೌರಿ ಹಬ್ಬದಲ್ಲಿ ಗಣೇಶನಿಗೆ ಪ್ರಿಯವಾದಂಥ ಕಡಲೆಕಾಳು ಉಸ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಕ್ಯಾರೆಟ್ ಆ್ಯಡ್ ಮಾಡಿ ಮಾಡ್ತಿದ್ದೀನಿ. ಇದು ಇನ್ನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಮಾಡೋದಕ್ಕೆ ಮೊದಲಿಗೆ ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ ಒಂದು ಫೋರ್ ಅವರ್ಸು. ಕ್ಯಾರೆಟ್ ತುರಿದಿಟ್ಟಿದ್ದೀನಿ, ಮೂರು ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಉಪ್ಪು, ತೆಂಗಿನಕಾಯಿ ತುರಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಈ ಕಡಲೆಕಾಳು ಉಸ್ಲಿ ಮಾಡೋಕ್ಕೆ ಮೊದಲಿಗೆ ನಾನು ಜಾರಿಗೆ ಹಸಿಮೆಣ್ಸಿಕಾಯಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಈಗ ಮೂರನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಗೆ ರುಬ್ಕೊ ಬರ್ತೀನಿ. ಈಗ ಬನ್ನಿ, ಮೊದಲಿಗೆ ಕಡಲೆಕಾಳನ್ನ ಬೇಯಿಸ್ಕೋಬೇಕು. ಕಡಲೆಕಾಳನ್ನ ಎರಡು ವಿಷಲ್ ಹೊಡೆಸ್ಕೊಳ್ತೀನಿ. ಕಡಲೆಕಾಳು ಮುಳುಗೋಷ್ಟು ನೀರು ಹಾಕ್ತೀನಿ. ಸ್ವಲ್ಪ ಉಪ್ಪು. ಇದನ್ನ ಎರಡು ವಿಷಲ್ ಹೊಡೆಸ್ಕೊಳ್ಳೋಣ. ಈಗ ಬಾಣಲಿ ಇಟ್ಟಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ರುಬ್ಕೊ ಬಂದಿದ್ನಲ್ಲ ಅದನ್ನ ಇವಾಗ ಸೇರಿಸ್ತಾ ಇದ್ದೀನಿ. ಇದು ಎಣ್ಣೆಲಿ ರೋಸ್ಟ್ ಮಾಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು, ಇವಾಗ ತುರ್ದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಇದಕ್ಕೆ ಹಾಕ್ತಿದ್ದೀನಿ.
ಈ ರೆಸಿಪಿನ ಇವತ್ತೇ ಮಾಡಿ, ತುಂಬ ಚೆನ್ನಾಗಿದೆ ಈ ರೆಸಿಪಿ. ಈ ರೆಸಿಪಿನ ಗೌರಿ ಹಬ್ಬದ ದಿನ ಗೌರಿ ಗೌರಿ ಹಬ್ಬದ ದಿನ ಗಣೇಶನಿಗೆ ಮಾಡಿ ನೈವೇದ್ಯಕ್ಕಿಡಿ. ತುಂಬ ಚೆನ್ನಾಗಿದೆ ಈ ರೆಸಿಪಿ. ಕಡಲೆಕಾಳನ್ನ ಎರಡು ವಿಷಲ್ ಹೊಡ್ಸ್ಕೊಂಡಿದೆ. ಈ ಥರ ಬೇಯಬೇಕು, ಈ ಥರ ಬೆಂದಿದೆ. ಇದನ್ನ ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಾನು ಕಡಲೆಕಾಳು ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡ್ಕೊಂಡು ಇವಾಗ ಎಷ್ಟು ಬೇಕಷ್ಟು ಹಾಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಫೈವ್ ಕಡಲೆಕಾಳು ಬೆಂದಿದ್ರೆ ಐದು ನಿಮಿಷದಲ್ಲೇ ಇದನ್ನ ಮಾಡ್ಬೋದು. ಆರೋಗ್ಯಕ್ಕೆ ಒಳ್ಳೆಯದು ಕಡಲೆಕಾಳು. ಇದು ಇವಾಗ ರೆಡಿಯಾಗಿದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಇವಾಗ ತಿರುಗಿಸ್ಕೊಂಡು ಸರ್ವ್ ಮಾಡೋಣ. ನೋಡ್ಕೊ ಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದಂತ ಗಣೇಶನಿಗೆ ಪ್ರಿಯವಾದಂಥ ಕಡಲೆಕಾಳು ಉಸ್ಲಿ. ಇದು ಹೆಲ್ತಿನೂ ಕೂಡ. ಇದನ್ನ ಇವತ್ತೇ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.